ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಫುಲ್ ಡೇ ನಾನೇನು ಲಾಗ್ ಮಾಡಿಲ್ಲ. ಒಂದೇ ಒಂದು ಟಿಪ್ಸ್ ಹೇಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಲಾಗ್ ಯಾಕೆ ಮಾಡಿಲ್ಲ ಅಂದರೆ ನನಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು ನೈಟು. ಸೊ ಹಂಗಾಗಿ ಮಲಗಿಬಿಟ್ಟಿದ್ದೆ. ಬೆಳಗ್ಗೆ ಏನು ಮಾಡೋಕ್ಕೆ ಮೂಡಿರಲಿಲ್ಲ. ವಾಕೊಂದು ಹೋಗಿದ್ದೀನಿ ಅಷ್ಟೇ. ವಾಕ್ ಹೋಗಿದ್ದೀನಿ, ಎಕ್ಸಸೈಸ್ ಮಾಡಿದ್ದೀನಿ. ಅದು ಬಿಟ್ಟರೆ ಲಾಗ್ ಏನು ಮಾಡೋಕ್ಕೋಗಿಲ್ಲ ಇವತ್ತು. ಸೊ ಡೈಲಿ ಹಾಕ್ಲೇಬೇಕಲ್ಲ, ಒಂದೇ ಒಂದು ಟಿಪ್ಸುದು ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಎಡಿಟ್ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅದನ್ನು ಈಗ ಇದ್ರ ಜೊತೆನೇ ಆ್ಯಡ್ ಮಾಡಿರ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ನಾನು ನಾಳೆ ಅಥವಾ ನಾಡಿದ್ದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಏನಾಗಿತ್ತು, ಏನು ಹೆಲ್ತ್ ಅಪ್ಸೆಟ್ ಆಗಿತ್ತು ಅಂತ ಹೇಳ್ತೀನಿ. 4 ಗಂಟೆಗೆ ಎಚ್ಚರ ಆಗಿದ್ದು ಸಡನ್ನಾಗಿ. ನನಗೆ 5 ಓ ಕ್ಲಾಕ್ವರೆಗೂ ನಿದ್ದೆ ಮಾಡಿಲ್ಲ, 5 ಗಂಟೆವರೆಗೂ. ಆಮೇಲೆ ನನಗೆ ಸ್ವಲ್ಪ ಹಂಗೆ ನಿದ್ದೆ ಜಾರಿದ್ದಷ್ಟೇ. ಒಂದು 5:30 6 ಗಂಟೆ ಹಂಗೇನೋ ನಿದ್ದೆ ಮತ್ತೆ ಬಂದಿದ್ದು. 7, 7:30ವರೆಗೂ ಮಲ್ಕೊಂಬಿಟ್ಟಿದ್ದೆ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಎಬ್ರಿಸಿಲ್ಲ, ನೈಟ್ ಎದ್ದಿದ್ಲಲ್ಲ ಮಲಗಲಿ ಅಂತ ಹಂಗೆ ಬಿಟ್ಬಿಟ್ಟಿದ್ರು. ಸೊ ಅವರು ಎದ್ದು ರೆಡಿಯಾಗಿ ಹೋಗ್ಬೇಕಾದ್ರೆ ಎಬ್ರಿಸಿದ್ದು ನನಗೆ. ಆವಾಗ ಎದ್ದು ನನ್ನ ಮಗಳಿಗೆ ತಲೆ ಬಾಚಿ ಕಳಿಸ್ದೆ. ಹೆಂಗೂ ಸ್ಯಾಟರ್ಡೇ ಆಗಿರೋದ್ರಿಂದ ಇವತ್ತು ಅವಳಿಗೆ ಬಾಕ್ಸ್ಗೇನು ಮಾಡೋಂಗಿರ್ಲಿಲ್ಲ, ಹಂಗಾಗಿ ಕರ್ಕೊಂಡು ಹೋಗ್ಬಿಟ್ರು. ಸೊ ಮಧ್ಯಾಹ್ನ ನಾನು ಕರ್ಕೊಂಬಂದೆ. ಒಂದು ಕ್ಷಣ ನನಗೆ ಎಚ್ಚರ ಆದಾಗ ಏನಾಗ್ತಿದೆ ಆ ಥರ ಫೀಲ್ ಆಗೋಯ್ತು. ಒಂಥರ ಬೇಜಾರು ಆಗೋಯ್ತು, ಯಾಕೆ ಈ ಥರ ಎಲ್ತು ಪದೇ ಪದೇ ಕೈ ಕೊಡ್ತಿದೆ ಅಂತ. ಸೊ ಗೊತ್ತಿಲ್ಲ ಯಾಕೆ ಏನು ಅಂತ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ. ಸೊ ಈಗ ಒಂದು ಟಿಪ್ಸ್ದು ವಿಡಿಯೋ ಇದೆ, ನೋಡ್ಕೊಂಬನ್ನಿ. ನಮ್ಮ ಮನೇಲಿ ನಾವು ಆಯಿಲ್ ಐಟಮ್ ತುಂಬ ಬಳಸೋದ್ರಿಂದ, ಅಂದರೆ ಕರಕ್ಲು ತಿಂಡಿ ನಮ್ಮ ಮನೇಲಿ ಜಾಸ್ತಿ ತಿಂತಾರೆ. ಕರಿಯೋದು, ಬಜ್ಜಿ, ಬೋಂಡ ಈ ಥರದ್ದು ನಮ್ಮ ಹಸ್ಬೆಂಡ್ಗೆ ಜಾಸ್ತಿ. ಯಾವಾಗಲೂ ಊಟದ ಟೈಮ್ಗೆ ಒಂದೆರಡಾದರೂ ಬಜ್ಜಿ ಬೋಂಡ ಇರಬೇಕು ಅವ್ರಿಗೆ ಊಟಕ್ಕೆ, ಇಲ್ಲಾಂದ್ರೆ ಊಟನೇ ಸೇರಲ್ಲ. ಸೊ ಡೈಲಿ ನಾನು ಎಣ್ಣೆ ಯೂಸ್ ಮಾಡೋದ್ರಿಂದ ಈ ರೀತಿ ಕೆಳಗಡೆ ಎಣ್ಣೆ ಕೆಳಗಡೆ ಕದ್ರು ಉಳ್ಕೊಂಡೇ ಉಳ್ಕೊಳುತ್ತೆ. ಅದನ್ನು ನಾನು ಎರಡು ಒಂದೇ ಥರ ಯೂಸ್ ಮಾಡಿ ಮಾಡ್ಕೊತಾ ಇದ್ದೆ. ಆದ್ರೂ ಅದು ಕೆಳಗಡೆ ಹೋಗ್ಬಿಡೋದು ಹೆಂಗಾದರೂ ಆಗಿ. ಇದನ್ನು ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಒಬ್ಬರು ಇದನ್ನು ಟಿಪ್ಸು ತೋರಿಸಿದ್ರು. ಇನ್ನು ಎಷ್ಟೋ ಜನಕ್ಕೆ ನೋಡದೇ ಇರೋರಿಗೆ ನಾನು ಇದನ್ನು ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಒಂದೇ ಮೇಲೆ ಒಂದು ಕಾಟನ್ ಹತ್ತಿ ಹಾಕ್ಬಿಟ್ಟು ಅದ್ರ ಮೇಲೆ ಸೋಸೋದ್ರಿಂದ, ಸೊ ಅದು ನನಗೆ ಎತ್ಬಿಟ್ಟು ಹಿಂಡಿದ್ರೆ ಎಣ್ಣೆ ಎಲ್ಲ ಕೆಳಗಿಳಿಯುತ್ತೆ. ಎಣ್ಣೆ ನೋಡಿ ಎಷ್ಟು ನೀಟಾಗಿ ಒಂಚೂರು ಕದ್ರಿಲ್ದಿರ ಬಂದಿದೆ. ಸೊ ಹಿಂಗೆ ಮಾಡ್ಕೋಬೋದು ನೀವು, ಟ್ರೈ ಮಾಡಿ. ಇನ್ಮೇಲೆ ಏನಾದರೂ ಆ ಥರ ಎಣ್ಣೆ ಉಳಿದ್ರೆ ಈ ರೀತಿ ಮಾಡ್ಕೊಳ್ಳಿ. ಸೊ ನನಗಿದು ಟಿಪ್ಸ್ ಇಷ್ಟ ಆಯಿತು ನನಗೆ, ಯಾಕಂದರೆ ಎಣ್ಣೆ ಜಾಸ್ತಿ ಗದ್ರಿದ್ರೆ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಹಿಂಗೆ ಹತ್ತಿ ಹಾಕಿ ಯೂಸ್ ಮಾಡೋದ್ರಿಂದ ಹತ್ತಿಲೂ ಜಾಸ್ತಿ ಎಣ್ಣೆ ಉಳಿಯಲ್ಲ, ನಾವು ಹಿಂಡಿ ಎತ್ಕೋಬೋದು. ಸೊ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ. ಎರಡೆರಡು ಒಂದೇ ಇಟ್ಕೊಂಡು ಅದನ್ನು ತೊಳೆದು ಅದೆಲ್ಲ ಇದು ಮಾಡ್ಕೊಳೋಕ್ಕಿಂತ ಇದು ಬೆಸ್ಟ್ ಐಡಿಯಾ ಅನ್ನಿಸ್ತು. ಮತ್ತು ಅದೇ ಹತ್ತಿಲೇ ನಾನು ಅದ್ರ ಬಾಣಲೀಲಿ ಇದ್ದಿದ್ದ ಎಣ್ಣೆನ ಅದರಲ್ಲೇ ಹಂಗೆ ಎತ್ಕೊಂಡು ಹಿಂಗೆ ಹಿಂಡ್ಕೊಂಡೆ. ಸೊ ಚೆನ್ನಾಗಿತ್ತು. ಸೊ ನೋಡಿದ್ರಲ್ಲ ಟಿಪ್ಸು ಏನು ಅಂತ ಹೇಳ್ಬಿಟ್ಟು. ನನಗೂ ಗೊತ್ತಿರಲಿಲ್ಲ ಇದು ಆಯಿಲ್. ನಾನು ಎರಡೆರಡು ಒಂದೇ ಯೂಸ್ ಮಾಡ್ತಾ ಇದ್ದೆ, ಒಂದು ಎರಡು ಲೇಯರ್ದೊಂದು, ಒಂದು ಮಾಮೂಲಿ ಸ್ಟೀಲ್ದು. ಸೊ ಹಂಗಾದ್ರೂ ಅದರಲ್ಲಿ ಒಂದು ಸಣ್ಣ ಸಣ್ಣದಾದರೂ ಬಂದಿರೋದು ಡೆಸ್ಟ್ ಥರ. ಅಂದರೆ ನಾವು ಕರಿಬೇಕಾದ್ರೆ ಎಣ್ಣೆಲ್ಲ ಅದು ಉಳ್ಕೊಂಡೇ ಉಳ್ಕೊಳುತ್ತೆ. ಸೊ ಅದು ನಾನು ಯಾವುದೋ ಒಂದು ವಿಡಿಯೋ ನೋಡ್ಬೇಕಾದ್ರೆ ನೋಡಿದ್ದು ಇನ್ಸ್ಟಾಗ್ರಾಮಲ್ಲೋ ಎಲ್ಲೋ, ಅವರು ಆ ಒನ್ನೆಗೆ ಹತ್ತಿ ಹಾಕ್ಬಿಟ್ಟು ಸೋಸಿದ್ರು. ಅದೆಲ್ಲ ಹತ್ತಿಲಿ ಕೂರುತ್ತೆ, ಎಣ್ಣೆ ಮಾತ್ರ ಚೆನ್ನಾಗಿ ಇಳಿಯುತ್ತೆ ಕೆಳಗಡೆ. ಒಳ್ಳೆ ಚೆನ್ನಾಗಿದೆ ಅದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ನನಗೂ ಗೊತ್ತಿರಲಿಲ್ಲ. ಅವ್ರು ತೋರಿಸಿದ್ಮೇಲೆ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ನಿಮಗೂ ಗೊತ್ತಿರಲ್ಲ, ಅದಕ್ಕೆ ನಾನು ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಎಲ್ಲರೂ ಟ್ರೈ ಮಾಡಿ ಆ ಥರ ಇದ್ದಾಗ. ಸೊ ಚೆನ್ನಾಗಿರುತ್ತೆ, ಎಣ್ಣೆನೂ ನೀಟಾಗಿ ಬರುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದೆ, ಸ್ವೀಟಾಗಿ ಶಾರ್ಟಾಗಿ ಚಿಕ್ಕದಾಗಿ ಹಾಕಿದ್ದೀನಿ. ಸೊ ನಾಳೆ ಅಥವಾ ನಾಡಿದ್ದು ವಿಡಿಯೋದಲ್ಲಿ ನಾನು ಏನು ಎತ್ತ ಅನ್ನೋದನ್ನ ತಿಳಿಸ್ತೀನಿ ಗೈಸ್. ಎಲ್ಲರಿಗೂ thank you very much. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.